ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅಂಜಲಿ ನಿಂಬಾಳ್ಕರ್ ಮತಯಾಚನೆಗೆ ಮುಂದಾಗಿದ್ದಾರೆ. ಖಾನಾಪುರ ತಾಲೂಕಿನ ಹಿರೇಮುನವಳ್ಳಿ ಗ್ರಾಮದಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಅಂಜಲಿ ಅವರನ್ನ ಸಂಸತ್ತಿಗೆ ಕಳುಹಿಸೋದಕ್ಕೆ ಮತದಾರರ ಶಪಥ ಕೂಡ ಆಗಿದೆ. ಖಾನಾಪುರ ತಾಲೂಕಿನ ಹಿರೇಮುನವಳ್ಳಿ ಗ್ರಾಮದಲ್ಲಿ ಈಗ ಪ್ರಚಾರ ಮಾಡ್ತಿದ್ದಾರೆ. ಈ ಬಾರಿ ಅಂಜಲಿ ಅವರನ್ನ ಗೆಲ್ಲಿಸಲೇಬೇಕು, ಸಂಸದರನ್ನಾಗಿ ಮಾಡಲೇಬೇಕು ಅಂತ ಮತದಾರರು ಕರೆ ಕೊಡ್ತಾ ಇದ್ದಾರೆ. ಮನೆ ಮನೆಗೆ ತೆರಳಿ ಕಾಂಗ್ರೆಸ್ಗೆ ಮತ ಹಾಕಿಸಿ ಅಂತ ಕಾರ್ಯಕರ್ತರು ಕೂಡ ಕರೆ ಕೊಟ್ಟಿದ್ದಾರೆ. ನಾಡಿನ ಜನರಿಗೆ ಗ್ಯಾರಂಟಿಗಳನ್ನ ಕೊಟ್ಟಂತಹ ಸರ್ಕಾರಕ್ಕೆ ಮತವನ್ನ ಹಾಕಿ, ನಾನು ಈ ಹಿಂದೆ ಮುಂದೆ ನೋಡದೆ ಖಾನಾಪುರ ಕ್ಷೇತ್ರವನ್ನ ಹಿಂದೆ ಮುಂದೆ ನೋಡಿಲ್ಲ, ಅಭಿವೃದ್ಧಿ ಮಾಡಿದ್ದೇನೆ. ಈಗ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದೇನೆ, ನಿಮ್ಮ ಆಶೀರ್ವಾದ ನನಗೆ ಬೇಕು ಅಂತ ಅಂಜಲಿ ನಿಂಬಾಳ್ಕರ್ ಅವರು ಮತಯಾಚನೆ ಮಾಡಿದ್ದಾರೆ. ನಿಮ್ಮ ಕಡೆಯಿಂದ ಮತ ಹಾಕಿಸ್ಕೊಂಡು ಗೆದ್ದು ಬಂದವರು ಇತ್ತ ತಿರುಗಿ ಕೂಡ ನೋಡಿಲ್ಲ, ನಿಮ್ಮ ಸೇವೆ ಮಾಡೋದಕ್ಕೆ ನಂಗೆ ಅವಕಾಶ ಕೊಡಿ ಅಂತ ಅಂಜಲಿ ನಿಂಬಾಳ್ಕರ್ ಅವರು ಮತಯಾಚನೆಗೆ ಇಳಿದಿದ್ದಾರೆ.
ನಿಮ್ಗೆ ಏನ್ ಹೆಚ್ಚು ಹೇಳಿಕೆ ಅವಶ್ಯಕತೆ ಇಲ್ಲ, ಗ್ಯಾರಂಟಿ ಎಲ್ಲ ಸಿಗ್ತಾ ಇದೆ, ಸೊ ಎಲ್ಲ ಮಾಡ್ತಾ ಇದ್ದೀವಿ. ಅಷ್ಟೇ. ಏನಾಗ್ತದೆ ನಂದು ಅಂತ ವೈಯಕ್ತಿಕ ನಾನ್ ಕೆಲ್ಸ ಮಾಡ್ತಾ ಹೋಗ್ತಾ ಇದ್ದೀನಿ, ಹಿಂದೆ ಮುಂದೆ ಏನ್ ನೋಡಲ್ಲ, ಏನು ಇದು ಮಾಡಲ್ಲ, ನನ್ಗೆ ರಾಜಕಾರಣ ಕೂಡ ಬರಲ್ಲ. ನಾನು ಅದೇ ಪದೇ ಪದೇ ಎಲ್ಲಾರ್ಗೆ ಹೇಳಿದೆ. ಆದ್ರೆ ಕೂಡ ಲಾಸ್ಟ್ ಟೈಮ್ ಕೂಡ ಸಾವ್ಕಾರ್ ಫೋನ್ ಮಾಡಿದಾಗ ಸಂದರ್ಭದಲ್ಲಿ ನಾನು ಬರ್ಬೇಕಾಗಿತ್ತು, ಆದ್ರೆ ಬೇರೆಯವರು ಬಂದ್ ಫಸ್ಟ್ನೇ ಸಾವ್ಕಾರ್ ಮನವೊಲಿಸಿ ಎಲ್ಲ ಇದು ಆಯ್ತು. ಸೊ ಅದಕ್ಕೆ ಅವರಿಗೆ ತೊಂದ್ರೆ ಆಗ್ಬಾರ್ದು ಅಂತ ನಾನು ಅವರಿಗೆ ಮಾತಾಡ್ಲಿಕ್ಕೆ ಕೂಡ ಹೋಗಿಲ್ಲ, ಕಷ್ಟ ಕೂಡ ಕೊಟ್ಟಿಲ್ಲ. ಇರ್ಲಿ ಅಂತ ಒಂದ್ ಸೈಡ್ ಏನಾಗಿದೆ ಇರ್ಲಿ. ಬಟ್ ಆದ್ರೆ ಕೂಡ ಈ ಬಾರಿ ಅವರು ಕೂಡ ಒಂದ್ ಪಕ್ಷ ಏನಂತ ಇಲ್ಲ, ಬಟ್ ಮನೆಯಿಂದ ಯಾರೊಬ್ರು ನಿಲ್ತಾ ಇದ್ದಾರೆ, ಅದು ಕೂಡ ಈ ದೊಡ್ಡ ಪೋಸ್ಟ್ಗೆ MP ಅಂದ್ರೆ ಬಹಳ ಕಷ್ಟದ ಕೆಲಸ. ನನ್ಗೆ ಈಗ 10 ದಿನ ಅಲ್ಲಿನೇ ಸಾಕಾಗಿದೆ. 300 ಕಿಲೋಮೀಟರ್ಸ್ ಗಿಂತ ಹೆಚ್ಚಿದೆ ಅದು. ಸೊ ಮತ್ತೆ ವಾತಾವರಣ ಬೇರೆ ಬೇರೆ, ಜನ ಬೇರೆ ಬೇರೆ ಎಲ್ಲ. ಬಟ್ ಒಂದ್ ಹೇಳ್ತೀನಿ, ಉತ್ತರ ಕನ್ನಡ ಜಿಲ್ಲೆಯಿಂದ ಎಲ್ಲ 6 ಕ್ಷೇತ್ರದಿಂದ ಇವ್ರು ಹೇಳಿದ ಪ್ರಕಾರ ಬಹಳ ಪ್ರೀತಿಯಿಂದ ಸ್ಪಂದಿಸ್ತಾ ಇದ್ದಾರೆ ಎಲ್ಲರೂ. ಬರೀ ನಮ್ಮ ಕಾಂಗ್ರೆಸ್ ಅವರು ಅಲ್ಲ, ಬಿಜೆಪಿ, JDS ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಸ್ಪಂದನೆ ಮಾಡಿ ಸೇರ್ಪಡೆ ಆಗ್ತಾ ಇದ್ದಾರೆ. ಕೆಲವು ಜನ ಒಳಗಿನ್ ಮಾಡ್ತಾ ಇದ್ದಾರೆ, ಬಹಿರಂಗವಾಗಿ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾ, ವಾಟ್ಸಪ್ ಮುಖಾಂತರನೇ ಸಾಕ್ ಸಾಕ್ ಮಾಡಿದ್ದಾರೆ ಇರೋದು ಬಿಜೆಪಿ ಕ್ಯಾಂಡಿಡೇಟ್ಗೆ. ಸೊ ಆ ನಿಟ್ಟಿನಲ್ಲಿ ಎಲ್ಲಾ ಆ ಕಡೆಯಿಂದ ಸರಿ ನಡೀತಾ ಇದೆ. ಅವರು ನನ್ ಕಿವಿ ಚುಚ್ತಾ ಇದ್ದಾರೆ ಪದೇ ಪದೇ, ನೀವು ಆ ಕಡೆ ನೋಡಿ, ನಾವು ಯಾವಾಗ್ಲೂ ಮಾಡ್ಕೊಡ್ತೀವಿ. ಆದ್ರೆ ಕಿತ್ತೂರ್ ಖಾನಾಪುರ್ ನಮ್ಮ ಈ ಆನಂದ್ ಕುಮಾರ್ ಹೆಗಡೆ ಇಲ್ಲಿ ಇರ್ಲಿ, ಇನ್ನ ಯಾರೊಬ್ರು ನಿಲ್ಸ್ಲೆ ಕೂಡ ಅಲ್ಲಿಂದ ಇದು ಆಗ್ತದೆ. ಸೊ ನಾನಂತ ಅವರಿಗೆ ಭರವಸೆ ಮಾಡಿ ಬಂದಿದ್ದೀನಿ ಈ ಬಾರಿ ಅಂತ. ನನ್ ಜನ ಖಂಡಿತವಾಗಿ ನಿಮ್ ಜಿಲ್ಲೆ ಏನ್ ಉಪಕಾರ ಮಾಡಿದ್ದಾರೆ ನಮ್ ಜನರ ಮೇಲೆ, ಯಾಕೆಂದ್ರೆ ಜಿಲ್ಲೆ ಸೀಟ್ ಬಿಟ್ಕೊಡೋದು ಬಹಳ ಅಪರೂಪ, ಅವ್ ಕೊಡಲ್ಲ ಯಾರು. ಸೊ ಆತರ ನಮ್ಗೆ ಬಿಟ್ಟು ಕೊಟ್ಟಿದ್ದಾರೆ ಅಂತ ಅದು ಋಣ ನಾವು ಎಲ್ಲರೂ ತೀರ್ಸ್.